ಅಲ್ಲ
ಇದು ಕೌನ್ಸಿಲ್ ಅಲ್ಲಿ ಪ್ರಸ್ತಾಪ ಮಾಡ್ತೀರಾ ಸರ್? ಜಿ ಎಸ್ ಟಿ council ಅಲ್ಲಿ ಇದು ಪ್ರಸ್ತಾಪ.
ಹೌದೌದು, ನಾನು ನಾನು ಹೋಗ್ತಾ ಇಲ್ಲ, ಕೃಷ್ಣ ಬೈರೇಗೌಡ ಹೋಗ್ತಾರೆ ಜಿ ಎಸ್ ಟಿ ಕೌನ್ಸಿಲಿಗೆ. ಅವ್ರಿಗೆ ಹೇಳಿದ್ದೀನಿ, ಅವರೇ ಈಗ ಎಂಟು ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಮೊನ್ನೆ
ಮೂರು ಅಥವಾ ಮೂರು ನಾಲ್ಕು G S T council meeting ಇದೆ ಸೆಪ್ಟೆಂಬರ್ ಮೂರು ನಾಲ್ಕು. ಆ ಜಿ ಎಸ್ ಟಿ ಕೌನ್ಸಿಲಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ.
ಸರ್,
ಸರ್, ಈಗ ಆಸ್ತಿ ನೋಂದಣಿ ಶುಲ್ಕ ಇವತ್ತಿನಿಂದ ಹೆಚ್ಚಾಗಿದೆ ಕರ್ನಾಟಕದಲ್ಲಿ, ಒಂದು
ಮುದ್ರಾಂಕ
ಹಾಂ,
ಪರ್ಸೆಂಟ್ ಹೆಚ್ಚು. ಆಸ್ತಿ ನೋಂದಣಿ ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಾಗ್ತಾ ಇದೆ ಕರ್ನಾಟಕ.
ಒಂದು ಪರ್ಸೆಂಟ್ ಮಾಡಿದ್ದೀವಿ, ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ
ಸರ್, ಜಿ ಎಸ್ ಟಿ ವಿಚಾರವಾಗಿ ರಾಜ್ಯದವರೇ ಕೇಂದ್ರ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಅವ್ರೇನಾದ್ರು ನಿಯೋಗ ಹೋಗಿ ಮಾತನಾಡ್ಲಿಕ್ಕೆ ಏನಾದ್ರು
ಬಟ್ ಇದನ್ನ.
ಅವ್ರು ಯಾವ ಯಾವತ್ತೂ ಮಾತಾಡಲ್ಲ ಅವರು.
ಒತ್ತಾಯಿಸ್ತಿದ್ದಾರೆ ಸರ್?
ಅದರಲ್ಲೂ ಬಿ ಜೆ ಪಿಯವರು ಇದ್ದಾರಲ್ಲ, ಈಗ ನಮಗೆ ಹನ್ನೊಂದು ಸಾವಿರದ ಒಂಬೈನೂರೈವತ್ತು ಕೋಟಿ ರೂಪಾಯಿ ನಷ್ಟ ಆಯಿತು. ಪ್ಲಸ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ. ಯಾವತ್ತಾರು ಮಾತಾಡಿದಾರಾ? ಹ್ಞೂ ಮಾತಾಡಿದಾರೇನಪ್ಪ ಹೇಳು ನೀನೇ. ಈಗ ಬಿ ಜೆ ಪಿಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವತ್ತಾರು ರಾಜ್ಯಕ್ಕೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾರು ಮಾತಾಡಿದಾರ? ಹ್ಞೂ ಇದು ರಾಜಕೀಯ ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನು ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು.
ರಾಜ್
ಸರ್, ಎಸ್ ಐ ಟಿಗಿಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಷರ್ ಕೂಡ ಬಿ ಜೆ ಪಿ ಮಾಡ್ತಾ ಇದೆ. ಅಂದರೆ ಉನ್ನತ ಮಟ್ಟದ ತನಿಖೆ ಆಗಬೇಕು,
ಯಾರು
N I N I
N I ವಹಿಸಬೇಕು, ಆ ಥರನೂ ಕೇಳ್ತಾ ಇದೆ ಬಿ ಜೆ ಪಿ. ಆ ಥರ ಎಸ್ I T ಕೇಳ್ತಾ ಇದೆ ಕೇಳ್ತಾ ಇದೆ.
ಅವರು ಯಾವಾಗ ಸಿ ಬಿ ಐಗೆ ಯಾವತ್ತಾರು ಕೊಟ್ಟಿದ್ದಾರೆ ಅವರು? ಸಿ ಬಿ ಐ ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಪಕ್ಷದೇ ಸರ್ಕಾರ ಇದೆ. ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ ಎರಡು ಸಾವಿರದ ಎಂಟರಿಂದ ಅಧಿಕಾರದಲ್ಲಿದ್ದಾರೆ. ಯಾವತ್ತಾದರೂ ಒಂದು ದಿನ ಸಿ ಬಿ ಐ ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸೋದು
ಯಾವ ಬರುವ ಸರ್ ವರದಿ ವರದಿ ಇದು ಎಸ್ I ಟಿದು
ವರದಿ ಇದೆಲ್ಲ ಯಾವ ಕಂಪ್ಲೀಟ್ ಆಗ್ಬೋದು?
ಹಾಂ,
ಒಂದು
ಯಾವ
ಇದು ಎಸ್ I T ವರದಿ ಟೈಮ್ ಬಾಂಡ್ ಏನಾದ್ರು ಇದೆಯಾ?
ಟೈಮ್ ಬಾಂಡ್ ಏನಾದ್ರು ಇದೆಯಾ ಅಂತ ಸರ್? ತನಿಖೆಗೆ ಏನಾದ್ರು ಸಮಯ ನಿಗದಿ
ಎಸ್ I T ವರದಿ ಯಾವ
ಎಸ್ I T ವರದಿಗೆ?
ಆಗಿದೆಯಾ ಎಸ್ I T ತನಿಖೆ?
ಗೊತ್ತಿಲ್ಲ ನನಗೆ ಯಾವಾಗ ಅವರು. ನಾವು we are not interfering. S I ಟಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಅಲ್ಲ ಸರ್, ಈಗ ಎಲ್ಲರೂ ಅಥವಾ ಸರ್
ಅಲ್ಲಿಗೆ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ಸರ್.
ಹಾಂ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಸರ್ ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅನ್ಸಲ್ವಾ ಸರ್? ಎಸ್ ಐ ಟಿನೂ ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ ಜೆ ಡಿ ಎಸ್, ಒಂದ್ ಕಡೆ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಅವರು ಅಲ್ಲ ಅದೇನೆ.
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ, ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರ ಮೇಲೆ ದೂರಿಗೆ ಉತ್ತರ ಸಿಗಬೇಕಲ್ಲ, ಮತ್ತು ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ. ಹಾಂ, ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ, ಕಂಪ್ಲೇಂಟ್ ಮಾಡಿದ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗಬೇಕಲ್ಲ.
ಸರ್, ಈಗ ಏನು?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.